Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಮಗೆ ಕಷ್ಟ ಬಂದಾಗ ಯಾರೂ ಸಹಾಯ ಮಾಡಲಿಲ್ಲ ಅಂತ ಅಂದುಕೊಳ್ಳುವ ಮುಂಚೆ ಯೋಚನೆ ಮಾಡೋಣ, ನಾವು ಸುಖವಾಗಿದ್ದಾಗ ಯಾರಿಗಾದರೂ ಸಹಾಯ ಮಾಡಿದ್ದೀವಾ ಅಂತ. ಹಾಗೇನಾದರೂ ನಾಲ್ಕು ಜನರಿಗೆ ಸಹಾಯ ಮತ್ತೊಬ್ಬ ಮಾಡಿದ್ದರೆ ಮತ್ತು ಒಳ್ಳೆಯ ಕೆಲಸ ಮಾಡಿದ್ದರೆ, ಸ್ನೇಹ ಮಾಡಿದ್ದರೆ, ದೇವರು ಯಾವುದಾದರೂ ರೂಪದಲ್ಲಿ ಬಂದು ನಮ್ಮ ಕಷ್ಟಕಾಲದಲ್ಲಿ ಸಹಾಯ ಮಾಡೇ ಮಾಡ್ತಾನೆ, ಕಾಪಾಡ್ತಾನೆ. ಇಲ್ಲ ಅಂದರೆ ಇಲ್ಲ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಉಡುದಾರದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಹಿರಿಯರು ನಾವೇನು ಮಾಡ್ತೀವಿ, ಉಡುದಾರ ಸೊಂಟಕ್ಕೆ ಕಟ್ಕೊತೀವಿ, ಕಪ್ಪು ದಾರನ ಕೆಂಪು ದಾರನ ಅವನ್ನೇ ಕಟ್ಕೊತೀವಿ. ಏನಕ್ಕೆ ಕಟ್ಕೊತೀವಿ? ಕೆಲವರು ಅದನ್ನು ಕಟ್ಕೊಳ್ಳೋದ್ರಿಂದ ಏನಾಗತ್ತೆ ಅಂತಾರೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಹಿರಿಯರು ಏನೇ ಮಾಡಿದರೂ ಅದರಲ್ಲಿ ಒಂದು ಅರ್ಥವಿರ್ತದೆ. ಆದರೆ ಹಿಂದೆಲ್ಲ ಅವಿದ್ಯಾವಂತರು ಅಂತ ಹೇಳ್ತಾರೆ. ಅವರ ಅವಿದ್ಯಾವಂತರೇನಲ್ಲ, ಅವರು ವಿದ್ಯಾವಂತರೇ ಹೆಚ್ಚಾಗಿ ಇರ್ತಿದ್ರು ಹಿರಿಯರು. ಮತ್ತು ಹೇಳಿದರು, ಹಿರಿಯರು ಏನೇ ಹೇಳಿದರೂ ಅದನ್ನು ಚಾಚು ತಪ್ಪದೆ ಅವರೆಲ್ಲ ಪ್ರಶ್ನಿಸದೆ ಪಾಲಿಸ್ತಿದ್ದರು. ಭಾರತೀಯಲ್ಲಿ, ಅದರಲ್ಲೂ ಹಿಂದೂ ಸಂಪ್ರದಾಯದಲ್ಲಿ ಗಂಡು ಮಕ್ಕಳು ಸೊಂಟಕ್ಕೆ ಕಪ್ಪು ದಾರವನ್ನು ಕಟ್ಟುತ್ತಾರೆ. ಇದರ ಹಿಂದಿನ ಮಹತ್ವ ಏನು? ನಮ್ಮ ಪೂರ್ವಜರು ಅಥವಾ ಹಿರಿಯರು ಏನೇ ಮಾಡಿದರೂ ಅದರಲ್ಲಿ ಒಂದು ಅರ್ಥವಿರುತ್ತದೆ. ಆದರೆ ಹಿಂದೆಲ್ಲ ಅವಿದ್ಯಾವಂತರು ಅಂದರೆ ವಿದ್ಯೆದಲ್ಲಿದ್ದರು, ಬೇರೆ ಇದರಲ್ಲಿದ್ದರು, ಆದರೆ ಈ ಒಂದು ಯಾವುದು ಸರ್ಟಿಫಿಕೇಟ್ನಲ್ಲಿ ವಿದ್ಯೆದಲ್ಲಿರಲಿಲ್ಲ, ಹೆಚ್ಚಾಗಿ ಇರುತ್ತಿದ್ದರು. ಹಿರಿಯರು ಏನೇ ಹೇಳಿದರೂ ಅದನ್ನು ಚಾಚು ತಪ್ಪದೆ, ಏನೇ ಎಂತೆಲ್ಲ ಪ್ರಶ್ನಿಸದೆ ಅವೆಲ್ಲ ಪಾಲಿಸ್ತಾ ಇದ್ದರು. ಆದರೆ ನಮ್ಮ ಯುವ ಪೀಳಿಗೆ ವಿದ್ಯಾವಂತರು, ನಾಗರಿಕರಾಗಿರುವ ಕಾರಣ ಯಾವುದನ್ನು ಏತಕ್ಕೆ ಪಾಲಿಸಬೇಕು ಎಂಬ ಪ್ರಶ್ನೆಗಳು ಮೂಡುತ್ತದೆ. ಅದರಲ್ಲಿ ಇದು ಕೂಡ ಒಂದು. ಹಿಂದೂ ಸಂಪ್ರದಾಯದಲ್ಲಿ ಪುಟ್ಟ ಮಕ್ಕಳಾದರೂ ಸರಿಯೇ ಗಂಡು ಮಕ್ಕಳಿಗೆ ಸೊಂಟಕ್ಕೆ ಕಪ್ಪು ಅಥವಾ ಕೆಂಪು ದಾರ, ಬಣ್ಣ ದಾರವನ್ನು ಕಟ್ತಾರೆ. ಅಥವಾ ಬೆಳ್ಳಿ ದಾರ ಚೈನು ಆದರೂ ಹಾಕ್ತಾರೆ. ಸೊಂಟಕ್ಕೆ ಕಟ್ಟುವ ಈ ದಾರವನ್ನು ನಮ್ಮ ಆಡುಭಾಷೆಯಲ್ಲಿ ಉಡುದಾರ ಅಂತ ಹೇಳ್ತಾರೆ. ವಿಸ್ತಾರವಾಗಿ ನೋಡುವುದರೆ ಉದರದ ದಾರ ಅಂದರೆ ಹೊಟ್ಟೆ ಉದರದ ಕೆಳಗೆ ಕಟ್ಟುವ ದಾರ. ಅದು ಭಾಷೆಯಾಗಿ ಉಡುದಾರ ಎಂದು ಕರೆಯುತ್ತಾರೆ. ಹಾಗಾದರೆ ಗಂಡು ಮಕ್ಕಳು ಸೊಂಟಕ್ಕೆ ಕಟ್ಟುವ ದಾರದಿಂದ ಯಾವೆಲ್ಲ ಅನುಕೂಲಗಳೆಂದು ತಿಳ್ಕೊಳ್ಳೋಣ. ಗಂಡು ಮಕ್ಕಳು ಸೊಂಟಕ್ಕೆ ದಾರವನ್ನು ಕಟ್ಟುವುದರಿಂದ ಯಾವುದೇ ರೀತಿಯ ದುಷ್ಟ ಶಕ್ತಿಗಳು, ಕೆಟ್ಟ ದೃಷ್ಟಿಗಳು ಬೀಳುವುದಿಲ್ಲ ಎಂದು ನಂಬಿಕೆ ಎಂಬುದು ಇದೆ. ಕಪ್ಪು ದಾರವನ್ನು ಸೊಂಟಕ್ಕೆ ಕಟ್ಟುವುದರಿಂದ ದೇಹದ ತೂಕವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಲು ಸಹಾಯಕ. ಏಕೆಂದರೆ ಸೊಂಟದ ದಾರ ಕಟ್ಟಿದ ನಂತರ ದಾರ ಸಡಿಲಗೊಂಡರೆ ದೇಹದ ತೂಕ ಕಡಿಮೆಯಾಗಿದೆ ಎಂದರ್ಥ. ಸೊಂಟದ ದಾರ ಬಿಗಿಯಾದರೆ ದೇಹದ ತೂಕ ಹೆಚ್ಚಾಗಿದೆ ಎಂದರ್ಥ. ಗಂಡು ಮಕ್ಕಳು ಸೊಂಟಕ್ಕೆ ಕಪ್ಪು ಅಥವಾ ಕೆಂಪು ದಾರವನ್ನು ಕಟ್ಟುವುದರಿಂದ ದೇಹದಲ್ಲಿ ವಾತಪಿತ್ತ ಮತ್ತು ಕಫವನ್ನು ಸರಿದೂಗಿಸುತ್ತದೆ. ದೇಹದ ತೂಕ ಕಳೆದುಕೊಳ್ಳಲು ಯಾವುದೋ ಬೆಲ್ಟ್ ಈ ರೀತಿಯ ವಸ್ತುಗಳನ್ನು ಬಳಸುವುದಕ್ಕಿಂತಲೂ ಸೊಂಟಕ್ಕೆ ದಾರವನ್ನು ಕಟ್ಟುವುದರಿಂದ ದೇಹದಲ್ಲಿ ಜೀರ್ಣಕ್ರಿಯೆ ಪ್ರಕ್ರಿಯೆ ಎಂಬುದನ್ನು ಉದ್ದೇಶಿಸುತ್ತದೆ. ಸೊಂಟಕ್ಕೆ ಕಪ್ಪು ದಾರ ಕಟ್ಟುವುದರಿಂದ ದೇಹದಲ್ಲಿ ಪಚನಕ್ರಿಯೆ ಸರಿಯಾಗಿ ಆಗಲು ಸಹಾಯಕ ಮತ್ತು ಮೂತ್ರಪಿಂಡ ಮೂತ್ರನಾಳಗಳನ್ನು ಆರೋಗ್ಯಕ್ಕೆ ಕೂಡ ಉತ್ತಮವಾದದ್ದು. ಅದಷ್ಟೇ ಅಲ್ಲದೆ ಕಪ್ಪು ದಾರವನ್ನು ಸೊಂಟಕ್ಕೆ ಕಟ್ಟುವುದರಿಂದ ಅನೀರ್ಯ ಎಂದರೆ ಅಂಡವಾಯು ಎಂಬ ಸಮಸ್ಯೆಯಿಂದ ದೂರವಿರುತ್ತದೆ. ಗಂಡು ಮಕ್ಕಳು ಸೊಂಟಕ್ಕೆ ಕಪ್ಪು ದಾರವನ್ನು ಕಟ್ಟುವುದರಿಂದ ಬೆನ್ನು ಮೂಳೆಯ ಆರೋಗ್ಯವನ್ನು ಕೂಡ ಉತ್ತಮ, ಸೊಂಟಕ್ಕೆ ಒಂದು ರೀತಿಯ ಭದ್ರತೆ ನೀಡುತ್ತೆ. ಅತಿಯಾಗಿ ತಿನ್ನುವುದನ್ನು ಹಿಡಿತದಲ್ಲಿಡುತ್ತದೆ. ಎಂದರೆ ಕೆಲವರು ಅತಿಯಾಗಿ ಸೊಂಟಕ್ಕೆ ದಾರವನ್ನು ಕಟ್ಟುವುದರಿಂದ ಇದು ಸಮತೋಲನಕಾರಿಯಾಗಿ ಕಾಪಾಡಿಕೊಳ್ಳಲು ಸಹಕಾರಿಯಾಗುತ್ತದೆ. ಉದರದ ದಾರ ಕಟ್ಟುವುದರಿಂದ ಫರ್ಟಿಲಿಟಿ ಎಂದರೆ ಫಲವತ್ತತೆಯನ್ನು ಹೆಚ್ಚಿಸುವಲ್ಲಿ ಸಹಾಯಕಾರಿ. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಕಾಲು ಮತ್ತು ಕೈಗಳಲ್ಲಿ ಕಪ್ಪು ದಾರ ಹಾಕಿಕೊಳ್ಳುತ್ತಾರೆ. ಕೆಟ್ಟ ದೃಷ್ಟಿಗಳು ಬೀಳಬಾರದು ಎಂದು ಹಾಕಿಕೊಳ್ಳಲಾಗುತ್ತದೆ. ಇದರಿಂದಲೇ ನಾವು ಅರಿಯಬಲ್ಲವು ನಮ್ಮ ಹಿರಿಯರು ಪದ್ಧತಿಗಳಿಂದ ಎಷ್ಟೆಲ್ಲ ಉಪಯೋಗಗಳಿವೆ. ಅವು ಕೇವಲ ಮೂಢನಂಬಿಕೆ ಮಾತ್ರವಲ್ಲ, ಅದು ಸಾಕಷ್ಟು ಆರೋಗ್ಯಕರ ಲಾಭಗಳು ಕೂಡ ಇದೆ ಎಂದು ನಾವು ತಿಳ್ಕೋಬೇಕು. ಗಂಡು ಮಕ್ಕಳು ಸೊಂಟಕ್ಕೆ ಮುಖ್ಯವಾಗಿ ಕಪ್ಪು ದಾರವನ್ನು ಕಟ್ಟುವುದರ ಹಿಂದಿನ ಮಹತ್ವ ತಿಳಿದುಕೊಂಡೆವೋ, ಗೊತ್ತಾಯ್ತಾ? ನಾವು ಏನು ಕಟ್ಕೋಬೇಕು, ಅದರಿಂದ ಪ್ರಯೋಜನ ಏನು, ಅದರಿಂದ ಯಾಕೆ ನಾವು ಕಟ್ಕೊಂಡಿಂದ ಅದರಿಂದ ಏನೇನಾಯಿತು ಅಂತ ಹಿಂದೋರು ಸುಮ್ಮ ಸುಮ್ಮನೆ ಮಾಡಿಲ್ಲ. ಅದನ್ನು ನಾವು ಅರ್ಥಕೊಂಡಾಗ ಗೊತ್ತಾಗತ್ತೆ. ಅದನ್ನು ನಾವು ಹಿಂದೋರು ಏನೇ ಮಾಡಿದ್ರು ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಒಳ್ಳೇದಿರತ್ತೆ, ಮಾಡೋಣ. ಇವಾಗ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 27-1-2026ನೇ ಮಂಗಳವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲಪಕ್ಷ, ತಿಥಿ ನವಮಿ, ಹಗಲು 4:41, ನಕ್ಷತ್ರ ಭರಣಿ ಬೆಳಗ್ಗೆ 9:16, ಮಳೆ ಶ್ರವಣ ಎರಡನೇ ವಾರ ಎರಡನೇ ಪಾದ, ರಾಹುಕಾಲ 3:30ರಿಂದ 4:57, ಗುಳಿಕಕಾಲ 12:36ರಿಂದ 2 ಗಂಟೆ 3 ನಿಮಿಷ, ಯಮಗಂಟ ಕಾಲ 9:42ರಿಂದ 11:09. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿರೋ, ನಮ್ಮ ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.